ಅಯ್ಯೋ ಶಿವನೇ, ಇದೇನಪ್ಪ ಸ್ಟೇಜ್ ಮೇಲೆ ಹುಡುಗಿ ಇಂಥ ಮಾತು ಕೇಳಿದ್ಲು? ಏನೇ ಆಗಲಿ ನೀನು ಬೇಕು ಅಂತ ಡ್ರೋನ್ ಪ್ರತಾಪ್ಗೆ ಹೇಳಿದ್ದಾಳೆ. ನಿಜಕ್ಕೂ ಅದೊಂದು ಶಾಕಿಂಗ್ ಮಾಹಿತಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಒಂದು ಕಡೆ ಡ್ರೋನ್ ಪ್ರತಾಪ್ ತಾನು ಸ್ಟೇಜ್ ಮೇಲೆ ಬಂದು ಮಾತಾಡ್ತಿದ್ರೆ ಸಾಕಷ್ಟು ಜನ ಹುಡುಗಿರು ಬಂದು ಮೇಲಿಂದ ಮೇಲೆ ಹಾರ ಹಾಕ್ತಾರೆ. ಅದು ವೇದಿಕೆ ಮೇಲೆ ಸಾಕಷ್ಟು ಜನ ಹಾರನೂ ಕೂಡ ಹಾಕ್ಬಿಡ್ತಾರೆ ಡ್ರೋನ್ ಪ್ರತಾಪ್ಗೆ. ಏನು ಅಷ್ಟೇ ಅಲ್ಲ, ಒಂದು ಹುಡುಗಿ ಅಂತೂ ಅದು ಎಷ್ಟೇ ಆಗಲಿ ಬೇಕಾದ್ರೆ ನಮ್ಮ ಅಪ್ಪನ ನಾನೇ ವಧುದಕ್ಷಿಣೆ ಇಸ್ಕೊಡೋದಾಗಲಿ, ನೀನು ನನಗೆ ಬೇಕು, ನೀನು ನನಗೆ ಮದುವೆ ಆಗಬೇಕು ಅಂತ ಬಂದು ಸ್ಟೇಜ್ ಮೇಲೆ ಹೇಳ್ತಾಳೆ. ಇದನ್ನು ನೋಡಿದ್ರೆ ಡ್ರೋನ್ ಪ್ರತಾಪ್ ಜೋರಾಗಿ ನಗಾಡ್ತಾನೆ. ಅಲ್ಲೇ ಇದ್ದಂಥ ಕೆಂಡ ಸಭೆಗೆ ತಂಡದವರಂತೂ ಜೋರು ಬೇದ್ ಬೇದ್ ನಗಾಡಕತ್ಕೊಂತಾರೆ. ಓ, ನಮ್ಮ ಡ್ರೋನ್ ಪ್ರತಾಪ್ಗೆ ಇಷ್ಟೊಂದು ಡಿಮ್ಯಾಂಡ್ ಇದೆ ಅಂತ. ಅದಕ್ಕೆ ಆ ಹುಡುಗಿ ಹೇಳ್ತಾನೆ, ಪ್ರತಾಪ್ ನನಗೆ ಈಗಲೆಲ್ಲ ಮದುವೆ ಆಗೋ ಐಡಿಯಾ ಇಲ್ಲ, ನಮ್ಮಲ್ಲಿ ತೋರಿಸೋ ಹುಡುಗಿಗೆ ಅದು ಮದುವೆ ಆಗೋದು ಸದ್ಯದಲ್ಲಿ ಇನ್ನೊಂದು ವರ್ಷದಲ್ಲಿ ಆಗ್ತೀನಿ, ಒಟ್ಟಿಗೆ ನಮ್ಮಲ್ಲಿ ತೋರಿಸೋ ಹುಡುಗಿಗೆ ಆಗೋದಪ್ಪ, ನಾನಂತೂ ಹಂಗೆಲ್ಲ ಬಂದು ಆರಾಗ್ದವ್ರಿಗೆಲ್ಲ ಮದುವೆ ಆಗೋಕ್ಕಾಗುತ್ತೆ ಅಂದಿದ್ದಕ್ಕೆ, ನೋಡು ನೀವು ಕ್ಯಾಸ್ಟು ಗೀಸ್ಟೆಲ್ಲ ನೋಡೋದಿದ್ರೆ ಹೇಳಿ, ಬೇಕಾದ್ರೆ ಅವನ್ನೆಲ್ಲ ನಾನು ಇದು ಮಾಡ್ತೀನಿ, ಹೇಗೋ ಮಾತಾಡ್ತೀನಿ ಮನೇಲಿ ಬಂದು, ನೀನಂತೂ ನಂಗೆ ತುಂಬಾ ಇಷ್ಟ ಆಗಿದೆಯಾ, ನಮ್ಮಲ್ಲೂ ಚೆನ್ನಾಗಿದ್ದೀವಿ, ನಿಂಗೆ ಅದೆಷ್ಟು ಬೇಕು ಕೇಳಬೇಕಾದ್ರೆ ಒಂದು ತಕ್ಷಣ ಕೊಟ್ಟೆ ನಿಂಗೆ ಮದುವೆ ಆಗ್ತೀನಿ ಅಂತ ಹೇಳಿ ಹುಡುಗಿ ಹೇಳಿದ್ದು ನೋಡಿ ಡ್ರೋನ್ ಪ್ರತಾಪ್ ಬಿದ್ದು ಬಿದ್ದು ನಗಾಡ್ತಿದ್ದ.